ಎಲ್ರಿಗೂ ನಮಸ್ಕಾರ. ನಾನಿಂದೀಗ ಒಂದು ಕಥೆಯನ್ನು ವಾಚನ ಮಾಡ್ತಾ ಇದ್ದೀನಿ. ಕಥೆ ಹೆಸರು ಇರುವೆ ಹಾವು. ರಚನೆ ಪ್ರೇಮಾ ಶಿವಾನಂದ್, ಚಿತ್ರಗಳು ಹನುಮಂತಪ್ಪ ಬ್ಯಾಲ್ಯಾಳ್. ಸಂಗು ಮತ್ತು ನಿಂಗು ಅಕ್ಕಪಕ್ಕದ ಮನೆಯಲ್ಲಿರುವ ಗೆಳೆಯರು. ಒಮ್ಮೆ ದಾರಿಯಲ್ಲಿ ಅದು ಇದು ಹರಟುತ್ತಾ ಹೊರಟಿದ್ರು. ಹೋಗುವಾಗ ಸಂಗು ಮತ್ತು ನಿಂಗುವಿನ ಕಣ್ಣಿಗೆ ಒಂದು ಸಣ್ಣ ಕಲ್ಲು ಕಾಣಿಸ್ತು. ಅದನ್ನು ಇಬ್ಬರು ಒಬ್ಬರ ನಂತರ ಇನ್ನೊಬ್ಬರು ಸರದಿಯಂತೆ ಕಾಲಿನಿಂದ ಒದೆಯುತ್ತಾ ನಡೆಯುತ್ತಿದ್ರು. ಹಾಗೇ ಒದ್ದ ಸಣ್ಣ ಕಲ್ಲು ಒಂದು ಕಟ್ಟಿರುವೆಯ ಹತ್ತಿರ ಹೋಗಿ ಬಿತ್ತು. ಕಲ್ಲನ್ನು ಹಿಂಬಾಲಿಸಿದ ಸಂಗುವಿಗೆ ಕಲ್ಲಿನ ಹತ್ತಿರ ಒಂದು ಇರುವೆ ಕಾಣಿಸ್ತು. ಅವನು ಇರುವೆಯನ್ನು ಹಿಂಬಾಲಿಸಿದನು. ಅವನಿಗೆ ಇನ್ನೊಂದು ಇರುವೆ ಸಿಕ್ತು. ಹಾಗೆಯೇ ಮುಂದುವರೆದಾಗ ಇರುವೆಯ ಸಾಲು ಕಾಣಿಸ್ತು. ಇಬ್ಬರು ಗೆಳೆಯರು ಕುತೂಹಲದಿಂದ ಇರುವೆಯ ಸಾಲನ್ನು ಹಿಂಬಾಲಿಸಿದರು. ಇರುವೆಯ ಸಾಲು ಮುಂದೆ ಮುಂದೆ ಹೋಗುತ್ತಲೇ ಇತ್ತು. ಸಂಗು ನಿಂಗು ಅವುಗಳ ಹಿಂದೆ ಹಿಂದೆ ನಡೆಯುತ್ತಾ ಇದ್ರು. ಸ್ವಲ್ಪ ದೂರ ಸಾಗಿದ ಇರುವೆಗಳು ನೆಲದ ಮೇಲೆ ಬೆಳೆದು ಹರಡಿಕೊಂಡಿದ್ದ ಒಂದು ಬಳ್ಳಿಯ ಕೆಳಗೆ ಮಾಯವಾದವು. ಆಗ ನಿಂಗು ಮನೆಗೆ ಹೋಗೋಣ ಬಾ ಎಂದು ಸಂಗುವನ್ನು ಕರೆದನು. ಸಂಗು ನಿಂಗುವಿನ ಮಾತುಗಳನ್ನು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಇರುವೆಗಳು ಎಲ್ಲಿ ಮಾಯವಾದವು ಎಂಬ ಕುತೂಹಲ ಸಂಗುವಿನಿಂದ ತಡೆಯಲಾಗಲಿಲ್ಲ. ನಿಧಾನಕ್ಕೆ ಸ್ವಲ್ಪ ಮುಂದೆ ಬಾಗಿ ಆ ಬಳ್ಳಿಯನ್ನು ಎತ್ತಿ ಕೈ ಹಿಡಿದನು. ಇವನು ಬಳ್ಳಿಯನ್ನು ಎತ್ತಿ ಹಿಡಿದಿದ್ದೇ ತಡ, ಅದರ ಒಳಗಿದ್ದ ನಾಗಪ್ಪ ಬುಸ್ ಎಂಬ ಶಬ್ದದಿಂದ ಎಡೆಯೆತ್ತಿ ನಿಂತಿತು. ಹಾವನ್ನು ನೋಡಿದ ನಿಂಗು ಮತ್ತು ಸಂಗು ಇಬ್ಬರು ಬಳ್ಳಿಯನ್ನು ಅಲ್ಲೇ ಬಿಸಾಕಿ ಎದ್ದೆನೋ ಬಿದ್ದೆನೋ ಎಂದು ಮನೆ ಕಡೆಗೆ ಜೋರಾಗಿ ಓಡತೊಡಗಿದರು. ಧನ್ಯವಾದಗಳು.